ಸಂವಿಧಾನ ಜಾಗೃತಿ ಜಾಥಾವನ್ನು ಶಿವಗಂಗೆ ಗ್ರಾಮ ಪಂಚಾಯಿತಿಯವರು ತುಂಬಾ ವಿಜೃಂಭಣೆಯಿಂದ ಬರಮಾಡಿಕೊಂಡರು. ಬೆಂಗಳೂರು ಹೊರವಲಯ ನೆಲಮಂಗಲ ತಾಲೂಕಿನ ಶಿವಗಂಗೆ ಗ್ರಾಮ ಪಂಚಾಯಿತಿ ತಲುಪಿದ ಸಂವಿಧಾನ ಜಾಗೃತಿ ಜಾಥಾವನ್ನು ಶಿವಗಂಗೆ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು, ಸದಸ್ಯರು, ದಲಿತ ಮುಖಂಡರು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿ ಸಂವಿಧಾನ ಜಾಥಾವನ್ನು ತುಂಬಾ ವಿಜೃಂಭಣೆಯಿಂದ ಬರಮಾಡಿಕೊಂಡರು. ಶಿವಗಂಗೆ ಮುಖ್ಯ ರಸ್ತೆಯಲ್ಲಿ ಶಿವಗಂಗೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಪಂಚಾಯಿತಿಯ ಸಿಬ್ಬಂದಿಗಳು ಹಾಗೂ ದಲಿತ ಮುಖಂಡರು, ಗ್ರಾಮಸ್ಥರು, ವಿದ್ಯಾರ್ಥಿಗಳು ಪಾದಯಾತ್ರೆಯ ಮೂಲಕ ಪೂರ್ಣಕುಂಭ, ದೇವರ ಕುಣಿತ, ತಮಟೆ ಕುಣಿತ ಸೇರಿದಂತೆ ನಾನಾ ಕಲಾ ತಂಡಗಳಿಂದ ಗ್ರಾಮಸ್ಥರಿಗೆ ಸಂವಿಧಾನ ಜಾಗೃತಿಯನ್ನ ಮೂಡಿಸಿ ನಂತರ ಸಮನ್ವಯಾಧಿಕಾರಿ ಸುಚಿತ್ರ ಸಂವಿಧಾನ ಪೀಠಿಕೆಯನ್ನ ಬೋಧಿಸಿದರು. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ಶಿವಗಂಗೆ ಅಧ್ಯಕ್ಷರಾದ ಪ್ರಭುದೇವ್, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ನೀಡಿದ ಶ್ರೇಷ್ಠ ಸಂವಿಧಾನ ರಾಜ್ಯದ ಪ್ರತಿ ಮನೆ ಮನ ತಲುಪಿ ಅದರ ಶ್ರೇಷ್ಠತೆ ತಿಳಿಸುವ ಕೆಲಸವನ್ನ ಮಾಡುತ್ತಿರುವುದು ತುಂಬಾ ಸಂತಸ ತಂದಿದೆ. ಗ್ರಾಮೀಣ ಭಾಗ ಹಾಗೂ ಕೆಲ ನಗರ ಭಾಗದಲ್ಲೂ ಸಂವಿಧಾನದ ಆಶಯಗಳು ತಲುಪಿಲ್ಲದಿರುವುದನ್ನು ಕಾಣಬಹುದು. ಆದ್ದರಿಂದ ಎಲ್ಲರಿಗೂ ತಲುಪುವ ದೃಷ್ಟಿಯಿಂದ ಈ ಜಾಥಾ ನಡೆಸಲಾಗುತ್ತಿದೆ. ಇದರಲ್ಲಿ ಯಾವುದೇ ರಾಜಕೀಯ ಚುನಾವಣೆ ದೃಷ್ಟಿಕೋನವಿಲ್ಲ ಎಂದು ತಿಳಿಸಿದರು.
ಇದೊಂದು ದೇಶಕ್ಕೆ, ನಾಡಿಗೆ ಒಂದು ಅತ್ಯಂತ ಮಹತ್ವಪೂರ್ಣವಾದಂಥ ಸಂದೇಶವನ್ನು ಸರ್ಕಾರ ಸಾರ್ತಾ ಇದೆ. ಸಾಮಾನ್ಯ ಜನರು ಸಹಿತ ಈ ದೇಶದ, ಈ ನಾಡಿನ ಕಾನೂನುಗಳನ್ನು, ಈ ದೇಶದ ಭವ್ಯತೆಯ ಬಗ್ಗೆ, ಈ ದೇಶ ಹಿಂದೆ ಅನುಭವಿಸಿದ ಯಾತನೆಗಳು, ಇಂದು ನಮ್ಮ ಮುಂದೆ ಇರುವಂಥ ಸವಾಲುಗಳನ್ನು ಎಲ್ಲವನ್ನು ತಿಳಿದುಕೊಂಡು ಒಂದು ಪ್ರಬುದ್ಧವಾದಂಥ ಸಮಾಜವನ್ನು, ಪ್ರಬುದ್ಧವಾದಂಥ ರಾಷ್ಟ್ರವನ್ನು ಸಮಾನತೆಯ ಹಿನ್ನೆಲೆಯಲ್ಲಿ, ಆರ್ಥಿಕ ಸ್ವಾತಂತ್ರ್ಯದ ಹಿನ್ನೆಲೆಯಲ್ಲಿ, ಮಾನವ ಹಕ್ಕುಗಳ ಹಿನ್ನೆಲೆಯಲ್ಲಿ ಒಂದು ಭವ್ಯವಾದಂಥ ಬದುಕನ್ನು ಕಟ್ಟಿಕೊಳ್ಳುವಂಥ ಅವಕಾಶ ಇವತ್ತು ಸಂವಿಧಾನ ಈ ದೇಶದ ನಾಗರಿಕರಿಗೆ ಒದಗಿಸ್ಕೊಟ್ಟಿರ್ತಕ್ಕಂಥದ್ದು. ಅದು ಮನೆ ಮನೆಯಲ್ಲಿ ಜಾಗೃತವಾಗಿ ಆ ಮೂಲಕ ಮನೆ ಮನೆಯಲ್ಲಿ ಈ ದೇಶದ ಸಂಹಿತೆಗಳು ಅರ್ಥ ಆಗಬೇಕು. ಪ್ರತಿಯೊಬ್ಬ ನಾಗರಿಕನಿಗೆ ಈ ದೇಶದ ಕಾನೂನು ಅರ್ಥ ಆಗಿ ಆ ಮೂಲಕ ಸ್ವಾಭಿಮಾನದ ಸ್ವಾತಂತ್ರ್ಯತೆಯ ಬದುಕನ್ನು ನಡೆಸಬೇಕು ಅನ್ನುವಂಥ ಹಿನ್ನೆಲೆಯಲ್ಲಿ.
ಈ ಸಂದರ್ಭದಲ್ಲಿ ಶಿವಗಂಗೆ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಮತ್ತು ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿ ಗಿರೀಶ್, ಸಮಾಜ ಕಲ್ಯಾಣ ಇಲಾಖೆಯ ಕಲ್ಯಾಣಾಧಿಕಾರಿ ವೀಣಾ, ಪಂಚಾಯಿತಿಯ ಸಿಬ್ಬಂದಿಗಳು, ಮುಖಂಡರು, ಗ್ರಾಮಸ್ಥರು ಉಪಸ್ಥಿತರಿದ್ದರು.